Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ TETಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ಎಷ್ಟೋ ಅಭ್ಯರ್ಥಿಗಳು ಕಮೆಂಟ್ ಅನ್ನ ಹಾಕ್ತಾ ಇದ್ರಿ, TETಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ಕೊಡಿ ಸರ್ ಅಂತ ಹೇಳಿ. ಸೊ ಅದಕ್ಕೋಸ್ಕರನೇ ಇವತ್ತಿನ ತರಗತಿಯಲ್ಲಿ TET ಯಾವಾಗ ನಡೀತೆ, ಆಮೇಲೆ TET ಪರೀಕ್ಷೆಯ ಕಠಿಣತೆಯ ಮಟ್ಟ ಯಾವ ರೀತಿ ಇರುತ್ತೆ, ಹಾಗೆ ಆನ್ಲೈನ್ ನಡೀತೈತೆ ಎಕ್ಸಾಮ್ ಅಥವಾ ಆಫ್ಲೈನ್ ನಡೀತೈತೆ, ಆಮೇಲೆ ಎಲ್ಲಾ ಗೌರ್ಮೆಂಟ್ ಬಿಟ್ಟಿರ್ತಕ್ಕಂತಹ ಸಜೆಸ್ಟೆಡ್ ಬುಕ್ಗಳು ಯಾವ್ಯಾವ್ದು ಓದ್ಬೇಕು ಅನ್ನೋದನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ಎಕ್ಸಾಮ್ ಆನ್ಲೈನ್ ನಡೀತೈತೆ, ಆಫ್ಲೈನ್ ನಡೀತೈತೆ ಅನ್ನೋದನ್ನ ನಾನೇ ಕೇಂದ್ರೀಯ ದಾಖಲಾತಿ ಘಟಕಕ್ಕೆ ಕಾಲ್ ಮಾಡಿ, ಖುದ್ದಾಗಿ ಕಾಲ್ ಮಾಡಿ ಕನ್ಫರ್ಮೇಶನ್ ಅನ್ನ ತಗೊಂಡಿರ್ತಕ್ಕಂತಹ ಆಡಿಯೋ ಕ್ಲಿಪ್ ಅನ್ನು ಕೂಡ ನಿಮಗೆ ಇದೇ ವಿಡಿಯೋದೊಳಗ ತೋರಿಸ್ತಾನೆ. ಸೊ ಅದಕ್ಕೋಸ್ಕರನೇ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಸಿಗ್ತತಿ. ಸೊ ಪೂರ್ತಿ ನೋಡಿದಾದ್ಮೇಲೆ, ವಿಡಿಯೋ ಪೂರ್ತಿ ನೋಡಿದಾದ್ಮೇಲೆ ಏನಾರ ಡೌಟ್ ಇದ್ರೆ ಅವಾಗ ನೀವು ನಮ್ಗೆ ಕಮೆಂಟ್ ಅನ್ನ ಹಾಕ್ಬೋದು. ಸೊ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮ್ಗೆ ನೋಟಿಫೈ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ರಿ. ಯಾಕಂತ ಹೇಳಿದ್ರೆ TETಗೆ ಸಂಬಂಧಪಟ್ಟ ಹಾಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮಾಹಿತಿ ಇದಾಗಿರೋದ್ರಿಂದ ಆ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಈ ಮಾಹಿತಿ ತಿಳಿದುಕೊಳ್ಳುವುದು ತುಂಬಾ ಮುಖ್ಯವಾಗಿರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲಾ ಅಭ್ಯರ್ಥಿಗಳಿಗೆ, ಅಂದ್ರೆ ಎಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನಮಗ ಇನ್ಸ್ಪಿರೇಷನ್ ಸಿಗ್ತತಿ. ಆಮೇಲೆ ಇದೇ ತರ ಮತ್ತೊಂದು ಹೊಸ ಮಾಹಿತಿಯನ್ನ ನೀಡ್ಲಿಕ್ಕೂ ನಮಗೂ ಕೂಡ ಆ ಉತ್ಸಾಹ ಇರುತ್ತೆ. ಹಾಗೇನೆ ಏನಾರ ಡೌಟ್ ಇದ್ರ ವಿಡಿಯೋ ಪೂರ್ತಿ ನೋಡಿದಾದ್ಮೇಲೆ ನಾ ಹೇಳ್ತಾ ಇರೋದು, ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ನೋಡಿದಾದ್ಮೇಲೆ ಏನಾರ ಡೌಟ್ ಬಂದ್ರೆ ಅವಾಗ ಆ ಡೌಟ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂಗ ಉತ್ತರವನ್ನು ಕೊಡುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತೇವೆ. ಸೊ ವೆರಿ ಫಸ್ಟ್ TET ಯಾವಾಗ ಅಂತ ಕೇಳಿದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, 2024 ಏಪ್ರಿಲ್ ತಿಂಗಳಲ್ಲಿ ಹೋದ ವರ್ಷ TETಗೆ ಕಾಲ್ಫಾರ್ಮ್ ಆಗಿತ್ತು. ಸೊ ಅಲ್ಲಿಂದ ಇಲ್ಲಿವರೆಗೂ ವರ್ಷಕ್ಕೆ 2 ಸಲ TET ಮಾಡ್ಬೇಕಂತ ಹೇಳ್ತಾರ, ಬಟ್ ಅದು ನಡೀತಾ ಇಲ್ಲ. ಹೋಗ್ಲಿ, ಒಂದ್ ಸಲ ಮಾಡ್ಬೇಕಾಗಿತ್ತಾ? 2025ರಲ್ಲಿ ಏಪ್ರಿಲ್ ಮುಗಿದು ಮತ್ತೆ ಮೇದಾಗದೇವ್ ನಾವೀಗ, ಇನ್ನೂವರೆಗೂ TETಗೆ ಕಾಲ್ಫಾರ್ಮ್ ಆಗಿಲ್ಲ. ಇನ್ನ ಒಂದಷ್ಟು ಅಭ್ಯರ್ಥಿಗಳು ಏನ್ ತಿಳ್ಕೊಂಡಾರ, ಒಳ ಮೀಸಲಾತಿ ಕಾರಣಕ್ಕೋಸ್ಕರ TET delay ಆಗ್ತಾ ಇದೆ ಅಂತ ಹೇಳಿ ತಿಳ್ಕೊಂಡಾರ. ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧನ ಇಲ್ರಿ. ಒಳ ಮೀಸಲಾತಿ ಯಾವುದೇ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಬೇಡ್ರಿ ಅಂತ ಹೇಳಿ ತಡೆ ಹಿಡಿದಿರತಕ್ಕಂಥದ್ದು. ಬಟ್ ಇದು ಹುದ್ದೆ ಅಲ್ಲ, ಇದು ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಒಳ ಮೀಸಲಾತಿಗೂ ಮತ್ತು ಇದಕ್ಕೂ ಯಾವುದೇ ರೀತಿಯಾದಂತಹ ಲಿಂಕ್ ಇಲ್ಲ. ಬಟ್ ಇದನ್ನ ಯಾವಾಗ ಬೇಕಾದ್ರೂ ಅವರು ಕಾಲ್ ಮಾಡುವಂತಹ ಸಾಧ್ಯತೆ ಐತಿ. ಆದ್ರೆ ಈಗ ಸದ್ಯಕ್ಕಂತೂ ಕಾಲ್ ಆಗುದಿಲ್ಲ. ಯಾಕೆಷ್ಟು ಕಾನ್ಫಿಡೆನ್ಸ್ ಹೇಳತ್ತಾನಂದ್ರ, TET exam ಅನ್ನ ಆನ್ಲೈನ್ ಮಾಡ್ತಾ ಇದೀವಿ, ಅದಕ್ಕೋಸ್ಕರ ಡಿಲೇ ಆಗ್ತಾ ಇದೆ ಅಂತ ಹೇಳಿ ಈಗ ವಿಡಿಯೋ ಕ್ಲಿಪ್ ಬರ್ತೈತೆ ನಿಮ್ಗೆ. ಸೊ ಅದಕ್ಕೋಸ್ಕರ ಡಿಲೇ ಆಗ್ತಾ ಇದೆ, ಪ್ರೊಸೆಸ್ ಅಲ್ಲಿ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಇನ್ನೂವರೆಗೂ TET ಕಾಲ್ಫಾರ್ಮ್ ಆಗಿಲ್ಲ. ಇದು ಕಾಲ್ಫಾರ್ಮ್ ಆಗ್ಬೇಕಂದ್ರೆ ಇನ್ನೂ ಒಂದಷ್ಟು ತಿಂಗಳುಗಳ ಕಾಲಾವಕಾಶ ತೆಗೆದುಕೊಳ್ತತಿ.
ಇದು ಕಾಲ್ಫಾರ್ಮ್ ಬಗ್ಗೆ ಆಯ್ತು. ಇನ್ನ TET ಪರೀಕ್ಷೆಯ ಕಠಿಣತೆಯ ಮಟ್ಟ ಅಂತ ಹೇಳಿ ಕೇಳಿದ್ರೆ ಸರಳವಾಗಿರ್ತತೋ ಏನು ಕಠಿಣವಾಗಿರ್ತತೋ ಸರ್ ಅಂತ ಹೇಳಿ ಕೇಳ್ತಾ ಇದಾರೆ. ಯಾಕಂತ ಹೇಳಿದ್ರ ಎಷ್ಟೋ ಅಭ್ಯರ್ಥಿಗಳು ಈಗ ತಾನೇ B.Ed ಅನ್ನ ಮುಗಿಸ್ಕೊಂಡು ಹೊರಗೆ ಬಂದಂತ ಅಭ್ಯರ್ಥಿಗಳು ಇರ್ತಾರೆ. ಅವರಿಗೆ ಪಾಪ TET ಎಕ್ಸಾಮಿನ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿರೋದಿಲ್ಲ. ಒಂದಷ್ಟು ಜನ ಬಂದ್ಬಿಡ್ತಾರೆ, ಈಗ ಏನ್ರಿ ನಮ್ಗೆ ಗೊತ್ತಿಲ್ಲ TET ಹೆಂಗಿರ್ತೈತೆ ಎಕ್ಸಾಮ್ ಅಂತ ಹೇಳಿ ಅಂತ ಇದನ್ನೇ ನೀವು ಹೇಳುದು ಅಂತ ಹೇಳಿ ಕಮೆಂಟ್ ಹಾಕ್ತಾರೆ. ಸೊ ನಾನು ಅಂತ ಅಭ್ಯರ್ಥಿಗಳಿಗೆ ಹೇಳ್ತಾ ಇಲ್ಲ, ಪಾಪ ಎಷ್ಟೋ ಜನ B.Ed ಮುಗಿಸಿ ಈಗ ತಾನೇ B.Ed ಮುಗಿಸಿ ಇನ್ನೂ TET attend ಆಗಿರಂಗಿಲ್ಲ, ಅಂತಹ ಅಭ್ಯರ್ಥಿಗಳಿಗೆ ಒಂದು ಕಿವಿಮಾತನ್ನ ಹೇಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಪರೀಕ್ಷೆ ಅನ್ನುವುದು ಕಠಿಣತೆಯ ಮಟ್ಟ ವರ್ಷದಿಂದ ವರ್ಷಕ್ಕೆ ವೇರಿಯಸ್ ಇರ್ತೈತಿ. 2024ಕ್ಕಿಂತ ಹಿಂದೆ ನೋಡಿದ್ರೆ ತುಂಬಾ ಈಸಿ ಆಗಿರ್ತಕ್ಕಂತಹ ಸರಳತೆಯ ಮಟ್ಟವನ್ನ ಕೂಡಿದ್ದ TET ಪರೀಕ್ಷೆಗಳು ನಡೆದಿದ್ದು ಯಾವಾಗ 2024ಕ್ಕಿಂತ ಹಿಂದೆ. ಬಟ್ 2024ಕ್ಕೆ ಸಡನ್, ಆಲ್ ಆಫ್ ಸಡನ್ ಅವ್ರು ಏನ್ ಮಾಡಿದ್ರು, ಹೆವಿ ಟಫ್ ಕ್ವಶನ್ ಪೇಪರ್ ಅನ್ನ ತೆಗೆದ್ಬಿಟ್ರು. ಎಷ್ಟು ಟಫ್ ಕ್ವಶನ್ ಪೇಪರ್ ಇತ್ತು ಅಂತ ಹೇಳಿದ್ರೆ ಎಷ್ಟೋ ಅಭ್ಯರ್ಥಿಗಳು, ನನಗ್ ಗೊತ್ತಿರುವಂತಹ ಎಷ್ಟೋ ಅಭ್ಯರ್ಥಿಗಳೇ ಎಕ್ಸಾಮ್ ಹಾಲ್ ಅಲ್ಲಿ ಮಲ್ಕೊಂಡ್ ಬಂದಾರ. ಕ್ವಶನ್ ಪೇಪರ್ ನೋಡಿ ಒಂದ್ ಅರ್ಧ ತಾಸು ಕ್ವಶನ್ ಪೇಪರ್ ನೋಡಿ ಸಾಕಾಗಿ ಮಲ್ಕೊಂಡ್ ಬಂದಾರ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು, 2024ರ ಕ್ವಶನ್ ಪೇಪರ್ ಏನೈತಲ್ಲ, ಬೇಕಾದ್ರೆ ನಿಮ್ಗೆ ಅವೈಲೇಬಲ್ ಇದ್ರೆ ಎಲ್ಲರ ಸಿಕ್ಕರ ತೆಗೆದ್ ನೋಡ್ರಿ ಒಂದ್ಸಾರಿ, ತಲಿ ಚಿಟ್ ಅನ್ನೋಕತಿ. ಸೊ ಆ 2024ರೊಳಗೆ ಎಕ್ಸಾಮ್ ಏನ್ ನಡೀತಲ್ಲ ಅದಕ್ಕೆ ಸಂಬಂಧಪಟ್ಟಂಗ ಒಂದ್ ಸ್ವಲ್ಪ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡಕ್ ಇಷ್ಟಪಡ್ತೇನೆ. ಏನ್ ಇನ್ಫಾರ್ಮೇಶನ್? 2024ರಾಗ ಪೇಪರ್ 1ಗೆ ಸಂಬಂಧಪಟ್ಟಂಗ ಎಷ್ಟು ಜನ ಎಕ್ಸಾಮ್ಗೆ ಅಟೆಂಡ್ ಆಗಿದ್ರು ಅಂದ್ರ ಪೇಪರ್ 1 ಎಕ್ಸಾಮ್ಗೆ 90,299 ಜನ ಅಟೆಂಡ್ ಆಗಿದ್ರು. ಅದ್ರಾಗ ಕ್ವಾಲಿಫೈ ಆದವ್ರ ನಂಬರ್ ನೋಡ್ರಿ, 4,016 ಜನ ಮಾತ್ರ ಕ್ವಾಲಿಫೈ ಆಗ್ಯಾರ. ಇದು ಪೇಪರ್ 1ಗೆ ಸಂಬಂಧಪಟ್ಟಂಗ ಆತ. ಇನ್ನು ಪೇಪರ್ 2 ಸಂಬಂಧಪಟ್ಟಂಗ ಮಾತನಾಡೋದಾದ್ರ 1,55,167 ಜನ ಪೇಪರ್ 2 ಅಟೆಂಡ್ ಆಗಿದ್ರು, ಅಂದ್ರೆ ಎಕ್ಸಾಮಿಗೆ ಅಟೆಂಡ್ ಆಗಿದ್ರು, ಅಫಿಯರ್ ಆಗಿದ್ರು. ಅದ್ರೊಳಗೆ ಕ್ವಾಲಿಫೈ ಆದಂತಹ ಅಭ್ಯರ್ಥಿಗಳು ಎಷ್ಟು ಜನ ಅಂತ ಹೇಳಿದ್ರೆ 3,034 ಜನ ಮ್ಯಾಥಮೆಟಿಕ್ಸ್ ಸೈನ್ಸ್ ಅಂತ ಕಾಂಬಿನೇಷನ್ ಬರ್ತೈತಲ್ಲ, ಆ ಪೇಪರ್ ಒಳಗ 3,034 ಜನ ಕ್ವಾಲಿಫೈ ಆಗ್ಯಾರ. ಇನ್ನ ಸೋಷಿಯಲ್ ಸೈನ್ಸ್ ಅಂದ್ರೆ SSC SS combination ಗೆ ಸಂಬಂಧಪಟ್ಟಂಗ ಅಭ್ಯರ್ಥಿಗಳು 7,566 ಜನ ಕ್ವಾಲಿಫೈ ಆಗ್ಯಾರ. ಆನ್ ಅಂಡ್ ಅರೌಂಡ್ ಒಂದ್ 10,600 ಏನೋ ಆಕೈತಿ. 10,600 ಜನ 1,55,167 ಜನದಲ್ಲಿ 10,600 ಜನ ಕ್ವಾಲಿಫೈ ಆಕಾರಂದ್ರ 2024ರಾಗ ನಡೆದಂತಹ TET ಪರೀಕ್ಷೆಯ ಕಠಿಣತೆಯ ಮಟ್ಟ ಎಷ್ಟಿತ್ತು ಅನ್ನೋದನ್ನ ನೀವ ಗೆಸ್ ಮಾಡ್ರಿ. ಹೆವಿ ಹೆವಿ ಟಫ್ ಕ್ವಶನ್ ಕೇಳಿದ್ರಿ ಲಾಸ್ಟ್ ಟೈಮ್. ಅದ್ರ ಹಿಂದಿನ ಕ್ವಶನ್ ಪೇಪರ್ ನೋಡಿದ್ರೆ 2023-22 ಕ್ವಶನ್ ಪೇಪರ್ ನೋಡಿದ್ರೆ ಸ್ವಲ್ಪ ಈಸಿ ಇತ್ತು. ಬಟ್ 24 ಕ್ವಶನ್ ಪೇಪರ್ ನೋಡಿದ್ರೆ ತಲಿ ಗಿರ್ ಅಂತ ಹೇಳಿ ಚಕ್ರ ಬಂದ್ ಬೀಳುವಂತಹ ಕ್ವಶನ್ ಪೇಪರ್ ಇತ್ತು. ಸೊ ಅದಕ್ಕೋಸ್ಕರನೇ ಈ ಕಡಿಮೆ ಪ್ರಮಾಣದಲ್ಲಿ ಕ್ವಾಲಿಫೈ ಆಗಿರ್ತಕ್ಕಂತಹ ಫಿಗರ್ಗಳಿದ್ದಾವೆ. ಇದನ್ನೆಲ್ಲ ನಾನು ನಿಮ್ಗೆ ಡಿಮೋಟಿವೇಟ್ ಮಾಡಕ್ಕಾಗಿ ಹೇಳ್ತಾ ಇಲ್ಲ, ಮತ್ ನೀವು ತಪ್ಪು ತಿಳ್ಕೊಬೇಡ್ರಿ. ಹಿಂಗ್ ಹೇಳಿ ಅಲ್ಲೇ ಡಿಮೋಟಿವೇಟ್ ಮಾಡುವಂತ ಉದ್ದೇಶ ನಂದಲ್ಲ. ಇದರಿಂದ ನೀವು ಇನ್ಸ್ಪೈರ್ ಆಗ್ಬೇಕು. ಇನ್ಸ್ಪೈರ್ ಬಿಫೋರ್ ಎಕ್ಸ್ಪೈರ್ ಅಂತ ಹೇಳ್ತಾರೆ. ಇನ್ಸ್ಪೈರ್ ಏನಾಗ್ಬೇಕು ಅಂತ ಹೇಳಿದ್ರೆ, ಈಗ ಇಷ್ಟ ನಂಬರ್ನಾಗ ಇಷ್ಟ ನಂಬರ್ ಕ್ವಾಲಿಫೈ ಆದಂತಹ ಅಭ್ಯರ್ಥಿಗಳದಾರಂದ್ರ ನೆಕ್ಸ್ಟ್ ಬರ್ತಕ್ಕಂತಹ ಎಕ್ಸಾಮಿನ ಮಟ್ಟ ಯಾವ ರೀತಿ ಇರ್ತೈತೆ ಅನ್ನೋದನ್ನ ನೀವು ಡಿಸೈಡ್ ಮಾಡ್ರಿ. ಈಸಿ ಬಂದ್ರ ಭಾಳ ಚಲೋ. ಇದ ತರನ ಕ್ವಶನ್ ಪೇಪರ್ ಟಫ್ ಆಗಿರೋ ಕ್ವಶನ್ ಪೇಪರ್ ಬಂತು ಅಂದ್ರ ನಿಮ್ಮ ಸ್ಟಡಿ ಕಡಿಮೆ ಈಗ ಕಡಿಮೆ ಸ್ಟಡಿ ಮಾಡಿದ್ರಿ ಅಂದ್ರೆ ಅದಕ್ಕೆ ಅದು ವರ್ಕೌಟ್ ಆಗುದಿಲ್ಲ. ಸೊ ನನ್ನ ಸಜೆಷನ್ ಏನಂತ ಹೇಳಿದ್ರೆ, ಇದನ್ನ ನೋಡಿಬಿಟ್ಟು ನೀವು ಇನ್ಸ್ಪೈರ್ ಆಗ್ರಿ, ಹೆಚ್ಚಿನ ಅಧ್ಯಯನವನ್ನ ಮಾಡ್ಲಿಕ್ಕೆ ಈಗಿಂದನೇ ಪ್ರಯತ್ನ ಪಡಿ. ಅಂದ್ರ ಮಾತ್ರ 2025ರಲ್ಲಿ ಆಗ್ತಕ್ಕಂತಹ TET ಅನ್ನ ನೀವು ಈಸಿಯಾಗಿ ಕ್ವಾಲಿಫೈ ಮಾಡ್ಬೋದು. ಬರೇ ಕ್ವಾಲಿಫೈ ಮಾಡಕ ಟ್ರೈ ಮಾಡಬೇಡ್ರಿ, ಅತಿ ಹೆಚ್ಚು ಅಂಕ 100+ ಅನ್ನ ಅಂಕಗಳನ್ನ ತೆಗೆದುಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ರಿ. ಯಾಕಂದ್ರೆ ಅದನ್ನ ಕನ್ಸಿಡರ್ ಮಾಡೋದ್ರಿಂದ 100+ ಇತ್ತು ಅಂದ್ರೆ ಬಹಳ ಒಳ್ಳೇದು. ಸೊ ಇದಷ್ಟು ಪರೀಕ್ಷೆಯ ಕಠಿಣತೆಯ ಮಟ್ಟಕ್ಕೆ ಸಂಬಂಧಪಟ್ಟಂಗಾತು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್, ಎಕ್ಸಾಮ್ ಆನ್ಲೈನ್ ನಡೀತೈತೆ ಅಥವಾ ಆಫ್ಲೈನ್ ನಡೀತೈತೆ ಅಂತ ಹೇಳಿ ಕೇಳಿದ್ರೆ, ಇದಕ್ಕೆ ಸಂಬಂಧಪಟ್ಟಂಗ ಕಳೆದ ಒಂದು ದೀಡ್ ತಿಂಗಳ ಹಿಂದೆ ನಾ ಒಂದು ವಿಡಿಯೋ ಮಾಡಿದ್ದೆ. ಅವಾಗ ಎಕ್ಸಾಮ್ ಆಫ್ಲೈನ್ ನಡೀತೈತಿ ಅಂತ ಹೇಳಿದ್ದೆ. ಯಾಕಂತ ಹೇಳಿದ್ರೆ ನನಗೊಬ್ಬರು ಬಹಳ ಹತ್ತಿರದ ವ್ಯಕ್ತಿ, ಅಂದ್ರ ಡಿಪಾರ್ಟ್ಮೆಂಟಿಗೆ ಬಹಳ ಹತ್ತಿರದ ವ್ಯಕ್ತಿ ಇದ್ರವ್ರು. ಅವ್ರು ನನಗೇನ್ ಹೇಳಿದ್ರು, ಎಕ್ಸಾಮ್ ಆಫ್ಲೈನ್ ನಡೀತೈತಿ. ಯಾಕೆ ಆಫ್ಲೈನ್ ನಡೀತೈತಿ ಅಂತ ಹೇಳಿದ್ರೆ, CTET central ಗೌರ್ಮೆಂಟಿಗೆ ಸಂಬಂಧಪಟ್ಟಂತಹ CTET exam ಅನ್ನೇ ಆನ್ಲೈನ್ ಇರ್ತಕ್ಕಂಥ ಎಕ್ಸಾಮ್ ಅನ್ನ ಆಫ್ಲೈನ್ ಮಾಡ್ಯಾರ. ಇನ್ನು ನಾವು ಇದನ್ನ ಆನ್ಲೈನ್ ಮಾಡಕ್ ಹೋದ್ವಿ ಅಂದ್ರೆ ನಮಗ ಎಕ್ಸಾಮ್ ಸೆಂಟರ್ ಕೊರತೆ ಕಂಡು ಬರ್ತೈತಿ, ಅಥವಾ ಎಕ್ಸಾಮ್ ಸೆಂಟರ್ಗೆ ಸಂಬಂಧಪಟ್ಟಂಗ ಎಲ್ಲಾ ಎಕ್ಸಾಮ್ ಸೆಂಟರ್ ಅಲ್ಲೂ ಕೂಡ ಕಂಪ್ಯೂಟರ್ಗಳು ಇರುವುದಿಲ್ಲ. ಅದಕ್ಕೋಸ್ಕರ ಇದು ಅಷ್ಟು ಕರೆಕ್ಟ್ ಆದಂತಹ ಇದು ಆಗುದಿಲ್ಲ. ಅದಕ್ಕೋಸ್ಕರ ಅದನ್ನ ಆಫ್ಲೈನ್ ಮಾಡ್ತಾರ ಅಂತ ಹೇಳಿ ಹೇಳಿದ್ರು. ಅವಾಗ ಅದಕ್ಕೋಸ್ಕರ ನಾನು ಈ ಎಕ್ಸಾಮ್ ಆಫ್ಲೈನ್ ನಡೀತೈತಿ ಅಂತ ಹೇಳಿದ್ದೆ. ಬಟ್ ಯಾವಾಗ ಇದು ಹಂಗ ಡಿಲೇ ಆಗ್ತಾ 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 ಬರತತ್ತಲ್ಲ, ಅದಕ್ಕ ನಾನಾಗ್ಲೇ ಖುದ್ದು CSL ಗೆ ಕಾಲ್ ಮಾಡಿದೆ. ಅಂದ್ರೆ ಕೇಂದ್ರೀಯ ದಾಖಲಾತಿ ಘಟಕಕ್ಕೆ ಕಾಲ್ ಮಾಡಿ ಕನ್ಫರ್ಮೇಶನ್ ಅನ್ನ ತಗೊಂಡೆ, ಯಾಕೆ ಲೇಟ್ ಆಗತೈತಿ, ಆಮೇಲೆ ಏನ್ ರೀಸನ್, ಇದ್ರ ಹಿಂದಿನ ರೀಸನ್ ಏನು ಅಂತ ಹೇಳಿ ಕೇಳಿದಾಗ ಅವ್ರು ಹೇಳಿದ್ದ ಆಡಿಯೋ ಕ್ಲಿಪ್ ಈಗ ನೀವು ಕೇಳಿಸ್ಕೊರಿ.
ಹಲೋ.
ಮೇಡಮ್ ನಮಸ್ತೆ.
ನಮಸ್ತೆ, ಹೇಳಿ.
ಮೇಡಮ್, ನಮ್ಗೆ ಒಂದು ಡೌಟ್ ಇತ್ತು, ಅದಕ್ಕೆ ಕಾಲ್ ಮಾಡಿದ್ವಿ. ಅದು ಈ ಸಾರಿ TET call form ಆದ್ರೆ ಆನ್ಲೈನ್ ಎಕ್ಸಾಮ್ ನಡೀತೈತೆ ಅಥವಾ ಆಫ್ಲೈನ್ ಇರ್ತೈತೆ madam exam?
ಹಾಂ. Online.
Online exam ಇರ್ತೈತೆ.
ಹೌದು.
ಮೇಡಮ್, ಕಾಲ್ ಯಾವಾಗ ಆಗ್ಬೋದು ಸರ್ ಈಗ?
ಪ್ರೋಗ್ರೆಸ್ಸಲ್ಲಿದೆ, ಮುಗಿದ ಮೇಲೆ ಆಗುತ್ತೆ.
Okay ma'am, thank you. So ಈಗ ಗೊತ್ತಾಗಿರ್ಬೋದು ನಿಮಗ ಎಕ್ಸಾಮ್ ಆನ್ಲೈನ್ ನಡೀತಾ ಇದೆ. ಸೊ ಆನ್ಲೈನ್ ನಡೀತಾ ಇದೆ ಅನ್ನೋದಕ್ಕೋಸ್ಕರನೇ ಇನ್ನೂವರೆಗೂ TET call form ಆಗಿಲ್ಲ. ಅದಕ್ಕೆ ಆನ್ಲೈನ್ ನಡೆಸ್ಬೇಕಂದ್ರ ಅಂತ ಈಸಿ ಆದಂತ ಟಾಸ್ಕ್ ಅಲ್ರಿ ಅದು. ಅದಕ್ಕೆಲ್ಲವೂ ಕೂಡ ಸೆಟಪ್ ಮಾಡ್ಕೋಬೇಕು ಅವ್ರು. ಎಲ್ಲಾ ಎಕ್ಸಾಮ್ ಸೆಂಟರ್ಗಳಲ್ಲೂ ಕಂಪ್ಯೂಟರ್ಗಳು ಅವೈಲೇಬಲ್ ಅದಾವ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಎಲ್ಲಿ ಅವೈಲೇಬಲ್ ಅದಾವೋ ಅಂತಹ ಸೆಂಟರ್ಗಳನ್ನ ಮಾತ್ರ ಆಯ್ಕೆ ಮಾಡ್ಕೊಂಡು ಒಂದ ದಿನದಾಗ ಎಕ್ಸಾಮ್ ಮುಗಿಸ್ಬೇಕು ಅಥವಾ 2 ದಿನ ಎಕ್ಸಾಮ್ ಇಡಬೇಕು ಅನ್ನೋದನ್ನ ಈ ರೀತಿಯಾದಂತ ಎಲ್ಲಾ ಸಮಸ್ಯೆಗಳು ಇರ್ತಾವ ಅದಕ್ಕೆ. ಸೊ ಅದಕ್ಕೋಸ್ಕರನೇ ಅದನ್ನೆಲ್ಲಾ ಸೆಟಪ್ ಮಾಡ್ಕೊಂಡು ಆದ್ಮೇಲೆ ಕಾಲ್ಫಾರ್ಮ್ ಮಾಡ್ತಾರ. ಈ ಒಳ ಮೀಸಲಾತಿ ಸಂಬಂಧ ಇದನ್ನ ಹೆಲ್ಡಪ್ ಮಾಡಿಲ್ಲ.
ಈ ಆನ್ಲೈನ್ ಎಕ್ಸಾಮ್ ಮಾಡೋದ ಕಾರಣಕ್ಕೋಸ್ಕರನ ಇದಿನ್ನೂ ಡಿಲೇ ಆಗತೈತಿ. ನನಗನ್ಸಿದ ಮಟ್ಟಿಗೆ ಇನ್ನೂ 2ರಿಂದ 3 ತಿಂಗಳು ಇದು ಡಿಲೇ ಆಗುವಂತಹ ಸಾಧ್ಯತೆ ಐತಿ. ಇದು ನನ್ನ ಅನಿಸಿಕೆ. ಆಮೇಲೆ ಕಮೆಂಟ್ ಒಳಗ ಇಲ್ರಿ ನಾಳೆ ಆಕತಿ ನಾಡ್ದ ಆಕತಿ ಅಂತ ಹೇಳಿ ಕಮೆಂಟ್ ಹಾಕ್ಬೇಡ್ರಿ, ಅಥವಾ ನೀವೇನ್ ಹೇಳ್ತೀರಿ ಅಂತ ಹೇಳಿ ಕಮೆಂಟ್ ಹಾಕ್ಬೇಡ್ರಿ. ಇದು ನನ್ನ ಅನಿಸಿಕೆ. ಇನ್ನು 2ರಿಂದ 3 ತಿಂಗಳು ಡಿಲೇ ಆಗುವಂತಹ ಸಾಧ್ಯತೆ ಐತಿ. ಸೊ ಈಗ ನಿಮ್ಗೆ ಗೊತ್ತಾಗಿರ್ಬೋದು, ಎಕ್ಸಾಮ್ ಆನ್ಲೈನ್ ಮುಖಾಂತರ ಎಕ್ಸಾಮ್ ನಡೀತೈತಿ. ಬಟ್ ನನಗೊಂದು ದೊಡ್ಡ ಕನ್ಫ್ಯೂಸ್ ಏನಂದ್ರೆ, central government CTET exam online ಇರ್ತಕ್ಕಂಥ ಎಕ್ಸಾಮ್ ಅನ್ನ ಅವ್ರು ಆಫ್ಲೈನ್ ಆಗಿ ನಡ್ಸಾತಾರ, ಸುಮ್ಮನೆ ಒಂದ ಸಲಕ ಮುಗಿಸ್ಬಿಟ್ರಾತ ಅಂತ ಹೇಳಿ. ಇವ್ರು ಯಾಕೆ ಇದನ್ನ ಆನ್ಲೈನ್ ಮಾಡ್ತಾ ಇದಾರೋ ಅದು ನನಗೆ ಇನ್ನೂ ಅರ್ಥ ಆಗಿಲ್ಲ. But let us see what will happen in the future. Next ಅಲ್ಲಿ ಏನ್ ಆಕತಿ ಅದನ್ನು ನೋಡ್ಕೊಂತ ಹೋಗೋಣ. ಇನ್ನ ಸಜೆಸ್ಟೆಡ್ ರೆಫರೆನ್ಸ್ ಬುಕ್ಸ್ ಯಾವ್ಯಾವ್ದು ಅಂತ ಕೇಳಿದ್ರೆ, ಗೌರ್ಮೆಂಟ್ ಲಾಸ್ಟ್ ಟೈಮ್ 2024ಕ್ಕೆ ಕಾಲ್ಫಾರ್ಮ್ ಆದಾಗ, TET call form ಆದಾಗ ಅವರ ಡಿಪಾರ್ಟ್ಮೆಂಟ್ ವತಿಯಿಂದನ ಒಂದಷ್ಟು ಪುಸ್ತಕಗಳನ್ನ ರೆಫರ್ ಮಾಡ್ರಿ ಅಂತ ಹೇಳಿ ಸಜೆಸ್ಟ್ ಮಾಡಿದ್ರು. ಅಂತಹ ಸಜೆಸ್ಟ್ ಮಾಡಿರ್ತಕ್ಕಂಥ ಪುಸ್ತಕದಲ್ಲಿ ನಾನು ನನಗ ಇಷ್ಟ ಆಗಿರ್ತಕ್ಕಂತಹ ಪುಸ್ತಕಗಳನ್ನ ಒಂದೊಂದು ವಿಷಯಕ್ಕೆ ಒಂದೊಂದು ಪುಸ್ತಕಗಳು, ಅಂತಹ ಪುಸ್ತಕಗಳನ್ನ, ಇದು ನನ್ನ ಅನಿಸಿಕೆ, ಅಂತ ಪುಸ್ತಕಗಳನ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಅವುಗಳನ್ನ ಈಗ ನೀವು ಸ್ಕ್ರೀನ್ ಮೇಲೂ ನೋಡ್ತೀರಿ. ಕನ್ನಡಕ್ಕೆ ಸಂಬಂಧಪಟ್ಟಂಗ ಈ ಪುಸ್ತಕವನ್ನ ರೆಫರ್ ಮಾಡಿದ್ರೆ ತುಂಬಾ ಒಳ್ಳೇದು. ಇಂಗ್ಲಿಷಿಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಬೋಧನಾಶಾಸ್ತ್ರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಈ ಪುಸ್ತಕಗಳಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ರೈಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಇಂಗ್ಲಿಷಿಗೆ ಸಂಬಂಧಪಟ್ಟಂಗ ಈ ಪುಸ್ತಕವನ್ನ ರೆಫರ್ ಮಾಡ್ಬೋದು ನೀವು. ಆಮೇಲೆ ಮ್ಯಾಥ್ಸ್, ಸೈನ್ಸ್, ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಈ ಎಲ್ಲಾ ಪುಸ್ತಕಗಳನ್ನ ನೀವು ರೆಫರ್ ಮಾಡಿದ್ರಿ ಅಂತ ಹೇಳಿದ್ರೆ ಇದರಿಂದ ಅತಿ ಹೆಚ್ಚು ಅಂಕಗಳು ಬರುವಂತಹ ಸಾಧ್ಯತೆ ಇರ್ತೈತಿ. ಇದೆಲ್ಲವೂ ಕೂಡ ಗೌರ್ಮೆಂಟ್ ಸಜೆಸ್ಟ್ ಮಾಡಿರ್ತಕ್ಕಂತಹ ಪುಸ್ತಕದಲ್ಲೇ, ಆ ಲಿಸ್ಟ್ ಅಲ್ಲೇ ಇರ್ತಕ್ಕಂತಹ ಪುಸ್ತಕಗಳು. ಬಟ್ ಎಲ್ಲಾ ಪುಸ್ತಕಗಳನ್ನ ನಾನು ನಿಮ್ಗೆ ತೋರಿಸೋದಕ್ಕಿಂತ ಸೆಲೆಕ್ಟೆಡ್ ಪುಸ್ತಕಗಳನ್ನ ಮಾತ್ರ ನಿಮಗ ತೋರಿಸ್ತಾ ಇದೀನಿ. ಹಂಗಂತ ಹೇಳಿ ಈ ಪುಸ್ತಕದಿಂದ ಮಾರ್ಕೆಟಿಂಗ್ ಮಾಡಕತ್ತೀನಿ ಅಂತಲ್ಲ, ಇವು ತುಂಬಾ ಒಳ್ಳೆ ಪುಸ್ತಕಗಳಾಗಿರೋದ್ರಿಂದ ಮಾತ್ರ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಗ ನೀವು ಇನ್ನೂ ನಿಮಗೆ ಹೆಚ್ಚಿನ ಪುಸ್ತಕ ನಾಲೆಜ್ ಇತ್ತು ಅಂದ್ರೆ ನೀವು ಆ ಪುಸ್ತಕಗಳನ್ನು ಕೂಡ ರೆಫರ್ ಮಾಡ್ಬೋದು, ಯಾವುದೇ ರಿಸ್ಟ್ರಿಕ್ಷನ್ ಇರುವುದಿಲ್ಲ. ಸೊ ಇದಷ್ಟು ನನ್ನ ಒಪಿನಿಯನ್ ಆಗಿತ್ತು. ಇದೆಲ್ಲವೂ ಕೂಡ TETಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಇನ್ನು ಇದಕ್ಕೆ ಸಂಬಂಧಪಟ್ಟಂಗ ಹೆಚ್ಚಿನ ಡೌಟ್ಗಳು ನಿಮ್ಗೆ ಏನಾರ ಬಂದ್ವು ಅಂತ ಹೇಳಿದ್ರೆ ಕಮೆಂಟ್ ಮೂಲಕ ನೀವು ಆ ಡೌಟ್ಗಳನ್ನ ಕ್ಲಾರಿಫೈ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.